ನಾನು manjanna ನ ಬಗ್ಗೆ ಭಾರಿ ಅಭಿಮಾನ ಐತೆ. ಅವ್ನ್ ಬಡವ ಅವನು ಪಾಪ, ತುಂಬಾ ಕಷ್ಟಲ್ಲ ಅವ್ನು.
ಅಲ್ಲ ಸರ್, ಎಣ್ಣೆ ಕುಡ್ಕ ಕುಡ್ಕ ಅವನು ಯಾವಾಗ್ಲೂ.
ಇರ್ಲಿ ರೀ, ಎಲ್ಲ ಕುಡಿತಾರೆ, ದೇಶ ಕುಡಿತದೆ, ಪ್ರಪಂಚ ಕುಡಿತದೆ, ಎಲ್ಲ ಕುಡಿತಾರೆ.
ಎಲ್ಲ ಕುಡಿತಾರೆ.
ಅವ್ನ್ ಬಡವ. ಇಲ್ಲ Hanumanta ಗೆಲ್ಬೇಕು, ಇಲ್ಲ manjanna ಗೆಲ್ಬೇಕು, ಚೈತ್ರ ಕುಂದಾಪುರ ಹಚ್ಕೋಬೇಕು.
Hanumanthu manjanna ಇಬ್ರಲ್ಲಿ ಒಬ್ರು ಗೆಲ್ಬೇಕು.
ನಾ ಅಷ್ಟೇ ಮಾತಾಡೋದು, ಜಾಸ್ತಿ
ನಮ್ದು
ಅಲ್ಲ, ಈಗ ಚೈತ್ರ ಕುಂದಾಪುರ ಅವ್ರು ಮೊನ್ನೆ ಜೈಲಿಂದ ಹೊರಗಡೆ, ಏನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ರು.
ಮಾತಾಡಲ್ಲ. ಹಾ, ಅವ್ರದ್ದೆಲ್ಲ ಗೊತ್ತು ಬಿಡಿ, ಸ್ಟೋರಿ ಅವ್ರದ್ದೆಲ್ಲ ಗೊತ್ತು ಅವ್ರದ್ದು.
5 ಕೋಟಿ ಹಗರಣದ ವಿಚಾರದಲ್ಲಿ ಕೇಸು ಬಂದಿತ್ತು.
ಅದೇ ಹೇಳ, ನಾನು ಹಚ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಅವ್ರು ಹಚ್ಕೋಬೇಕು. ಇಲ್ಲ ಕುರಿ Hanumanta ಗೆಲ್ಬೇಕು, ಇಲ್ಲ manjanna ಗೆಲ್ಬೇಕು. ಒಳ್ಳೆ ಜನ ಅವರು.
ಈಗ ಶಿಶಿರು ಮತ್ತೆ ಇನ್ನೊಬ್ಬ ಇದ್ದಾನೆ ತ್ರಿವಿಕ್ರಮ್ ಅಂತ,
ಅವ ಇನ್ನೊಬ್ಳು ಬಂದಳಲ್ಲಪ್ಪ, ಆಂಧ್ರದಲ್ಲಿ ಗೆದ್ದಳ ಅವಳೆಲ್ಲ.
ಶೋಭಾ ಶೆಟ್ಟಿ ಹೋದ್ಲಲ್ಲ,
ಹಾ, ಹೊಂಟೋದ್ರ ಅವರು. ಹ್ಮ್, ಆಯ್ತು.
ಅವಳು ಅವಳೇ ಒಪ್ಕೊಂಡು ನಮ್ ಕೈಲಿ ಆಗಲ್ಲ ಆಡಕ್ಕೆ ಇಲ್ಲಿ ಅಂತ.
ಹಾ, manjanna ಒಳ್ಳೆ ಮನ್ಸ ಪಾಪ. ಇವ್ ನೋಡ್ದ ಸೂರ್ಯನವ್ನು ಎಷ್ಟು ಕುಸ್ತಿ ಆಡಿದ್ರು ನೋಡಿದ್ರ? ಹಾ, ಗೋಲ್ಡನ್ ಸೂರ್ಯ ಎಷ್ಟು ಕುಸ್ತಿ ಆಡಿದ್ರು ನೋಡ್ದ ಅವ್ರಿಬ್ರು. ಹಂಗೆ ಬಡವ ಅವನು, ಅವ್ನ್ ಗೆಲ್ಲಿ, ಅವ್ನ್ ದುಡ್ಡಾಗ್ಲಿ ಚೆನ್ನಾಗಿರ್ಲಿ, ಅವ್ನ್ ಗೆಲ್ಬೇಕು. ಒಳ್ಳೆ
ಅಲ್ಲ, ಈಗ manjanna ಕುತಂತ್ರಿ ಇಲ್ಲದೆಲ್ಲ ಹೇಳ್ತಾರೆ.
ಹೇಳ್ತಾರಣ್ಣ. ಈಗ ಈಗ ನಾವ್ 20 ಜನ ಇದ್ದೀವಿ, 20 ಜನದಲ್ಲಿ ಒಂದೊಂದ್ ಹೇಳ್ತಾರೆ.
ಸಂದಿಕಕ್ಕೆಲ್ಲ ಹೇಳ್ತಾರೆ. ಸಂದಿಕಕ್ಕೆ
manjanna ಒಳ್ಳೆ ಮನ್ಸ ಪಾಪ, ಅವ್ನ್ ಗೆಲ್ಬೇಕು manjanna.
ಓಕೆ ಓಕೆ
ಹಾ
ಅಲ್ಲ, ಈಗ manjanna ರೋಗಿ ಅಂತೆಲ್ಲ ಕರೀತಾ ಇದ್ದಾರೆ ರಜತ್.
ಅಣ್ಣ ಹೇಳ್ತಾರೆ. ಈಗ ನಾನು ರೋಗಿ, ನನಗೂ ಲಿವರ್ ಹೊಂಟೋಗದೆ, ಅದೋ ಹೋದೆ ಇದೋ ಹೋದೆ ಅಂತ ಎಲ್ಲ ಹೇಳ್ತಾರೆ, ಗೊತ್ತಾಯ್ತಾ? ಅವ್ನ್ ಬಡವ, ಅವ್ನ್ ಗೆಲ್ಬೇಕು.
ಹಾ ಓಕೆ ಅಣ್ಣ. ಈಗ ಏನು ಯಾರು ಹೋಗ್ಬೇಕು ಅಂದ್ರೆ ಚೈತ್ರ ಕುಂದಾಪುರ ಅವ್ರು ಹೋಗ್ಬೇಕು ಅಂತ.
ಚೈತ್ರ ಕುಂದಾಪುರ ಹಚ್ಕೋಬೇಕು.
ಓಕೆ, ಈಗ ಗೋಲ್ಡ್ ಸುರೇಶ್ ಅವ್ರು ಇದಾರಲ್ಲ, ಗೋಲ್ಡ್ ಸುರೇಶ್ ಅವರು ಅಲ್ಲ, 2-2 ಕೋಟಿ 3-3 ಕೋಟಿ ಚಿನ್ನ ಒಡವೆ ವಸ್ತ್ರ ಹಾಕೊಳ್ಳೋಂತವ್ರಿಗೆ 50 ಲಕ್ಷ ಬಿಗ್ ಬಾಸ್ ನಲ್ಲಿ ಕೊಡೋದು ಯಾವ ಮೂಲೆಗೆ ಬರುತ್ತೆ?
ಅವ್ನ್ ಬೇಜಾನ್ ದುಡ್ಡು ಐತೆ ಬಿಡಣೆ. ಹಾ, ಅವ್ರ ಇವಲ್ಲೂ ಬರ್ತದೆ, 2 ವಾರದಲ್ಲಿ ಎಷ್ಟು ಬರ್ತದೆ, 3 ವಾರ ಕಾಂಟ್ಯಾಕ್ಟ್ ಮಾಡಿ ಎಷ್ಟು ಬರ್ತದೆ ದುಡ್ಡು ಅವ್ರಿಗೆ?
ಅವ್ರನ್ನೇ ಸೆಲೆಕ್ಷನ್ ಯಾಕೆ ಮಾಡ್ಬೇಕಿದ್ರು?
2 ಲಕ್ಷ, 5 ಲಕ್ಷ, 10 ಲಕ್ಷ ದುಡ್ಡು ಬರ್ತದೆ. manjanna ಗೆಲ್ಬೇಕ್ರಿ, ನಾನು ಹೇಳ್ತಾ ಇದೀನಿ ಕೇಳ್ರಿ. manjanna ದೇವ್ರಿಗೆ ಅವನು ತುಂಬಾ ಬಡವ, ಅವ್ನ್ ಗೆಲ್ಬೇಕು ಅವ್ನು.
ಅಲ್ಲ, ಈಗ ಅದಕ್ಕಿನ್ನ ಬಡವರು ಇದಾರಲ್ಲ ಅಣ್ಣ, ಶಿಶಿರ್ ಇದ್ದಾನೆ, ಐಶ್ವರ್ಯ ಇದ್ದಾಳೆ,
ಯಾರವ್ರೆ?
Hanumanta ಇದಾರೆ.
Hanumanta ಇದ್ದಾನೆ, ಆಟ ಚೆನ್ನಾಗ್ ಆಡ್ತಾನೆ.
ಆಟ ಚೆನ್ನಾಗ್ ಆಡ್ತಾವನಲ್ಲ ಅವನು. ಮತ್ತೆ manjanna ಚೆನ್ನಾಗ್ ಆಡ್ತಾ ಅಲ್ವಾ ಆಟನ?
ಒಂದೇ ಒಂದೇ ಮಾತಾಡ.
ರೇ, ಒಂದ್ ಮೊನ್ನೆ ಒಂದ್ ಫೈಟ್ ಮಾಡಿದ್ರು, ಅದ್ಯಾವ್ದೋ ಮಣ್ಣು ವರ್ಷದ್ರಲ್ಲಿ ಯಾರೋ ಗೋಲ್ಡನ್ ಸೂರ್ಯನು ಅವನು ಸುಮ್ನೆ ಮಾಡ್ತಾನ ಅವನು.
ಹಾ ಹಾ
ಅವನ್ಗಿನ್ನು 23 ವರ್ಷ manjanna ಗೆ, ಅವ್ನ್ ಸುಮ್ನೆ ಮಾಡ್ತಾನ?
ಅಣ್ಣ, 23 ಅಲ್ಲ ಅಣ್ಣ, 43 ವರ್ಷ.
ಏ ಇಲ್ಲ, ಇನ್ನು ಅವ್ನ್ಗೆ ಏಜ್ ಮದ್ವೆನೇ ಆಗಿಲ್ಲ ಅವ್ನ್ಗಿನ್ನು. ಎಷ್ಟು ವರ್ಷ ಅವನ್ಗೆ?
43.
ಅಲ್ಲ, ಗಡ್ಡೆ ಗಿಡ್ಡೆ ಎಲ್ಲ ವೈಟ್ ಆಗ್ಬಿಡೋದಲ್ಲ ಅಣ್ಣ.
ಏ ಅವ್ನ್ ವಯಸ್ಸಾಗಿಲ್ಲ ಗುರು, ಕೇಳ್ಕೊಳ್ಳಿ. ನನ್ಗೆ ಯಾರೋ ಹೇಳಿದ್ರು ಒಬ್ರು, ಅವನು
ಇಲ್ಲಣ್ಣ, ಇಲ್ಲ ಇಲ್ಲ, 43 ವರ್ಷ.
43.
manjanna ಗೆಲ್ಬೇಕ್ರಿ, ಬಡವ ಅವ್ನ್ ಚೆನ್ನಾಗಿರ್ಬೇಕು.
ಹೌದು,
ಅವ್ರು ನಿಮ್ ತರನೇ ಅವ್ರನ್ನೇ ನೋಡೋದಕ್ಕೆ
ಹಾ,
ಹಾ
ಒಂದ್ ಸ್ವಲ್ಪ ದಪ್ಪ ಅವರಷ್ಟೇ.
ಆಮೇಲೆ
ದಪ್ಪ ಅವ್ರ.
ಏ ಮೊನ್ನೆ ಫೈಟ್ ಮಾಡ್ದ ಅಂದ್ರೆ ಇವನ್ ಮೇಲೆ, ಗೋಲ್ಡನ್ ಸೂರಿ ಮೇಲೆ ಭಯಂಕರ ಫೈಟ್ ಮಾಡ್ದ ಅವನ್ ತರ.
ಇಲ್ಲ ಹನುಮಂತು, ಇಬ್ರಲ್ಲಿ ಒಬ್ರು.
ಅಲ್ಲಿ ಯಾರಿಗೆ ಮಾತಾಡ್ತಾರೆ ಟೋಪಿ ಹಾಕೊಂಡು? ಒಬ್ರು ನಮ್ಮ ಸೈಲೆಂಟ್ ಆಗಿ ಕೂತ್ಕೊತಾರೆ, ಒಬ್ರು ಮಾತಾಡಲ್ಲ.
ಅಲ್ಲ, ಈಗ ರಾಜ ಆಗಿದ್ದಾಗ ರಾಜನ್ ಇದು ಕ್ಯಾಪ್ಟನ್ಸಿ ಟಾಸ್ಕ್ ಬಂತಲ್ಲ, ಗೆದ್ಬಿಟ್ಟು ರಾಜ ಆಗ್ಬಿಟ್ಟು ಮನೇಲಿ ಇರೋ ಬರೋರ್ನೆಲ್ಲರೂ ಕೂಳೆ ಕೊಟ್ಬಿಟ್ರಲ್ಲ ಉಗ್ರ ಮಂಜು.
ಹಾ, ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು?
ಮಂಜು ಮಂಜು ರಾಜರಾಗಿದ್ದು,
ಅವರೇ ರಾಜರಾಗಿದ್ರು.
ಹಾ,
ಏಯ್ ನಾನ್ ಹೇಳಿದ್ದೆ ಮಾಡ್ಬೇಕು, ನನ್ ಕಾಲ್ ಹೊತ್ಬೇಕಂದ್ರೆ ಕಾಲ್ ಹೊತ್ಬೇಕು, ಆ ತರ ಎಲ್ಲ ಹಿಂಸೆ ಕೊಟ್ಟಾಕ್ಬಿಟ್ರಲ್ಲ.
ಓ, ಅದ್ ಮಾಡ್ಬಾರ್ದು ಅವ್ರು, ಅದ್ ಮಾಡ್ಬಾರ್ದು.
ಹಾ,
ಏನೋ ಬಡವ
ಅಲ್ಲ ಆಮೇಲೆ ಹಾ
ತಪ್ಪು ಮಾಡ್ಬಾರ್ದು.
ಗೆಲ್ಬೇಕಣ್ಣ ಅವ್ರು, ಏನೋ ಬಡವ ಒಂದ್ ಉದ್ಧಾರ ಆಗ್ಲಿ, ಒಂದು ಚೆನ್ನಾಗಿರ್ಲಿ ಅಂದ್ರೆ ಭಾರಿ ಫೈಟ್ ಮಾಡ್ತಾವನ್
ಆಮೇಲೆ ಏನ್ ಹಾ ಹಾ ಹಾ
ಓಕೆ ಓಕೆ.
ಹಾ ಹಾ.
ಅವನು. ಬಿಗ್ ಬಾಸ್ ಅಲ್ಲಿ ಅವಂದೇ ಫುಲ್ಲು ನಡೀತಾ ಇರೋದು, ಯಾರ್ದು ನಡೀತಾ ಇಲ್ಲ ಅಲ್ಲಿ.
ಏನ್ ಕಣ ಆ ಮಟ್ಟಿಗೆ ಫೈಟ್ ಮಾಡ್ತಾ ಇರೋದು?
ಗೆಲ್ಬೇಕು ಅಂತ,
ಗೆಲ್ಲಿ ಅಣ್ಣ,
ಹಾ
ಗೆಲ್ಬೇಕು ಅಂತ, ಗೆಲ್ಬೇಕು,
ಅವ್ನ್ ಗೆಲ್ಲಿ, ಚೆನ್ನಾಗಿರ್ಲಿ ಅವನು.
ಹಾ.
ಗೆಲ್ಬೇಕು.
ಯಾರು?
ಹನುಮಂತು, ಹನುಮಂತು, ಹನುಮಂತು
ಚೈತ್ರ ಕುಂದಾಪುರ
ಹಾ
ಗೆಲ್ಬೇಕು ನಮ್ಗೆ.
ಹಚ್ಕೋಬೇಕು, ಬಾಯಿ ಬಡಿತೇವಳ.
ಹಾ
ಇಲ್ಲ manjanna ಗೆಲ್ಬೇಕು, ಇಲ್ಲ ಕುರಿ ಹನುಮಂತ್ ಗೆಲ್ಬೇಕು.
ಅವ್ರು ಗೆದ್ರೇನೆ ನಮ್ಗೆಲ್ಲ ಖುಷಿ. ಯಾಕೆಂದ್ರೆ ಅಷ್ಟು ಕಷ್ಟದಿಂದ ಬಂದು ಸರಿಗಮಪ ಇದ್ರಲ್ಲೆಲ್ಲ ಇದ್ ಮಾಡಿ ಎಷ್ಟು ಒದ್ದಾಡಿದಾರೆ.
ಓಕೆ.
ಪಂಚೆ ಉಡ್ಕೊಂಡ್ ಬಂದು ಎಲ್ಲ ತುಂಬಾ ಕಷ್ಟ ಬಿದ್ದಿದ್ದಾರೆ.
ನಾವು ಅಡೆ ನೀವ್ ಹೇಳಿ ಕೇಳಿ, ಒಬ್ರ್ಯಾರು ಚೆನ್ನಾಗಿರ್ಬೇಕು,
ಒಬ್ಬೊಬ್ರೆ ಮಾತಾಡಿ, ಒಬ್ಬೊಬ್ರೆ ಮಾತಾಡಿ, ಅವ್ರಾದ್ಮೇಲೆ ನೀವು.
ಹನುಮಂತು ಬರ್ಲಿ ನಮ್ಗೆ.
Hanumanta ಮುಗ್ಧ ಅಲ್ಲ, ಅವ್ರಿಗೆಲ್ಲರಿಗೂ ಗೊತ್ತು ಅಂತ ಹೇಳ್ತಾ ಇದ್ದಾರೆ.
ಅವ್ರ ಮುಖದ ನೇರಕ್ಕೆ ಅವ್ರು ಹೇಳ್ತಾರೆ, ನಮ್ಮ ಮುಖದ ನೇರಕ್ಕೆ ನಾವ್ ಹೇಳ್ತಿದೀವಿ. ಈಗ ನೀವ್ ಕೇಳಿದ್ರ ಯಾರು ಅಂತ, ನಾವು ನಮ್ಮ ಎದೆಯಲ್ಲಿ ಇರೋದು ನಾವ್ ಹೇಳ್ದೋ ಹನುಮಂತು ಬರ್ಬೇಕು ಅಂತ. ಏನ್ ಕೇಳ್ದೋ ನಾವು ನೋಡಿದೀವಿ ಅವಾಗಿಂದ, ಅದಕ್ಕೋಸ್ಕರ ಹೇಳ್ದೋ.
ಮತ್ತೆ ಇವರು ಐಶ್ವರ್ಯ ಮತ್ತೆ
ಅವ್ರ ಯಾರು ಬೇಡ.
ಯಾರು ಲೆಕ್ಕಕ್ಕೆ ಇಲ್ಲ ನಮ್ಗೆ
Hanumanta
ಅಲ್ಲ, ಈಗ
Hanumanta.
ಬರ್ಬೇಕು, ಇಲ್ಲ manjanna
ಹಾ.
ಐಶ್ವರ್ಯ ತಂದೆ ತಾಯಿ ಇಲ್ದೇ
ಬರ್ಬೇಕು.
ತಂದೆ ತಾಯಿ ಇಲ್ದೇ ಇರೋರು, ತಾಯಿ ಇಲ್ಲ, ಒಬ್ರೇ ಬಂದಿರೋರು.
ಇರುವಂತವಳು, ತಂದೆನೂ ಇಲ್ಲ ತಾಯಿನೂ ಇಲ್ಲ ಐಶ್ವರ್ಯಗೆ. ಒಂದ್ ಬಡ ಹೆಣ್ಮಗಳು. ಸೊ ಬಡ ಹೆಣ್ಮಗಳಾದ್ರೂನು ನಾನು ಎಲ್ಲೂ ಕುಂದಬಾರ್ದು ಅಂತ ಅಂದ್ಬಿಟ್ಟು ಒಳ್ಳೆ ತರದಲ್ಲಿ ಆಟ ಆಡ್ತಾ ಇದಾರೆ ಅನ್ನೋದು ಕೆಲವು ಜನರ ಅಭಿಪ್ರಾಯ.
ಅವ್ರ ಕೈಲಿ ಆಗಲ್ಲ ಅಣ್ಣೆ.
ಈಗ ನಿನ್ನೆ ಒಂದು ಯಾರು ಉಗ್ರ ಮಂಜುಗೂ ಮತ್ತೆ ಐಶ್ವರ್ಯ ಇಬ್ರಿಗೂ ಜಗಳ ಆಯ್ತು. ಉಗ್ರ ಮಂಜು ಹಾಗೆ
ನೇಣಾಕ್ ಹೋಗು,
ಅಣ್ಣ, ಈಗ
ಹೀಗೆ ಅದು ಇದು ಅಂತೆಲ್ಲ ಜೋರ್ ಮಾತು.
ನೇಣಾಕ್ ಹೋಗು ನೀನು ಅಂತ ಯೂಸ್ ಮಾಡೋದು.
ಒಂದ್ 10 ಜನ ಇದ್ದಾಗ ಒಂದ್ ಮನೆ ಮೇಲೆ ಅವೆಲ್ಲ ನಡೆದೇ ನಡೀತವೆ, ಗೊತ್ತಾಯ್ತಾ?
ಹ್ಮ್
ಈಗ ಇಲ್ಲೇ ನಮ್ ಸ್ಟ್ಯಾಂಡ್ ಅಲ್ಲಿ ಒಂದ್ 10 ಜನ ಇದ್ದೀವಿ, ಅವ್ರಿಗೆ ಅವ್ರಿಗೆ ಆಗಲ್ಲ.
ಅವ್ರು ಕಿತ್ತಾಡ್ಲಿಂದಾನೇ ಅಲ್ಲಿ ಬಿದ್ದಿದ್ದಾರೆ.
ಹ್ಮ್
ನಾನ್ ಹೇಳ್ತಾ ಇದೀನಿ ಕೇಳು, ನಾನ್ ಲಾಸ್ಟ್ ಮಾತಾಡೋದು, ಇಲ್ಲ manjanna ಗೆಲ್ಬೇಕು, ಇಲ್ಲ ಕುರಿ ಹನುಮಂತ್ ಗೆಲ್ಬೇಕು.
ಹ್ಮ್.
manjanna ನೆನ್ನೆ ಒಂದು ವರ್ಡ್ ಯೂಸ್ ಮಾಡಿದ್ರಲ್ಲ ಸರ್, ನೇಣಾಕ್ ಹೋಗು ಅಂತ.
ಜಾಸ್ತಿ ಮಾತಾಡ್ತಾರಮ್ಮ, ಎಲ್ಲಾ ಮಾತಾಡ್ತಾರೆ. ಯಾರು ಮಾತಾಡಲ್ಲ? ಈಗ ಇವ್ನು ಮಾತಾಡೋದು, ನಾನ್ ಮಾತಾಡೋದು.
ಐಶ್ವರ್ಯಗೆ ಒಂದು ಹೆಣ್ಮಕ್ಳಿಗೆ ಆ ತರ
ಇಲ್ಲಿ 10 ಜನ ಇರೋರ್ಗೆ ಒಬ್ರಿಗೊಬ್ರಿಗೆ ಆಗಲ್ಲ, 10 ಜನ ಇರೋರ್ಗೆ ಒಬ್ರಿಗೊಬ್ರಿಗೆ ಆಗಲ್ಲ.
ಅಲ್ಲ, ನೇಣ್ ಹಾಕೊಂಡ್ ಸತ್ತೋಗು ಅಂತ ಅನ್ಬಿಟ್ರಲ್ಲ
ನೇಣಾಕ್ ಸತ್ತೋಗು ಅಂತ
ಯಾರನ್ನ
ಐಶ್ವರ್ಯಗೆ ಮಂಜು,
manjanna ಐಶ್ವರ್ಯ ಅವ್ರಿಗೆ ಹೇಳಿದ್ರು,
ಅವ್ರ ಆತರ ಕೋಪ
ಉಗ್ರ ಮಂಜು.
ನೇಣಾಕೊಂಡ್ ಸತ್ತೋಗೋಗು ಅಂತ.
ಮಾಡ್ಸಿರ್ಬೋದಲ್ಲ, ಅಲ್ಲೇನಾದ್ರು ಸಿಚುವೇಶನ್ ಆತರ ಬಂದಿರ್ಬೋದು.
ಅಲ್ಲ, ಈಗ ಅಲ್ಲಿ ಏನೇ ಇದ್ರು ಆಟ ಆಟದಲ್ಲಿ ನಡಿಬೇಕು, ಅದನ್ ಬಿಟ್ಟು ವೈಯಕ್ತಿಕವಾಗಿ ನೀನ್ ನೇಣ್ ಹಾಕೊಂಡ್ ಸತ್ತೋಗ್ಬಿಡು ಅಂತ
ಬಟ್ ಒಂದ್ ಹೆಣ್ಮಕ್ಳು ಅಂತ ನೋಡ್ದೆ
ಅದು ತಪ್ಪೆ,
ಅಂದ್ರು ಮಂಜು ಅವ್ರು.
ತೆಪ್ಪು, ಅದು
ತಪ್ಪೆ, ಅದು
ಹ್ಮ್
ಅದ್ ತೆಪ್ಪು.
ತಪ್ಪು.
ಅವ್ರು ಯಾರು ಅಂತಾನೆ ನೋಡೋದಿಲ್ಲ, ಎಲ್ಲಾರ್ಗು ಅದೇ ಪದ ಯೂಸ್ ಮಾಡ್ತಾರೆ.
ಇನ್ನೊಬ್ರ ಬಗ್ಗೆ ಮಾತಾಡೋ ತೆಪ್ಪು. ಅವನು ಸ್ವಲ್ಪ ರಾಸು, ಚೆನ್ನಾಗ್ ನಡೀತಾನೆ, ಅವನಿಂದನೇ ಆಟ ನಡೀತಾ ಇರೋದು.
ಹ್ಮ್.
ಜಗದೀಶ್ ಹೋದ್ರು, ಎಲ್ಲ ಹೋದ್ರು, ಅವ್ನ್ ಗೆಲ್ಬೇಕು ಗೆಲ್ಬೇಕು, ನಾವ್ ಇಷ್ಟೇ ಹೇಳೋದು.
ಓಕೆ.